ಅಗೇನ್ ನಾವು ಬೀದರ್ ಜಿಲ್ಲೆಗೆ ಹೋಗೋಣ, ಯಾಕಂದ್ರೆ ಹಲವಾರು ರೀತಿಯ ಸಮಸ್ಯೆಗಳನ್ನ ಆ ಭಾಗ ಎದುರಿಸ್ತಾ ಇದೆ ಮಳೆಯಿಂದ. ನೋಡಿ, ಈ ನೆರೆ ಪೀಡಿತ ಪ್ರದೇಶಗಳಿಗೆ ಇದೀಗ ಈಶ್ವರ್ ಖಂಡ್ರೆ ಅವರು ಭೇಟಿ ಕೊಟ್ಟಿದ್ದಾರೆ. ಅತಿವೃಷ್ಟಿ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಕೂಡ ಖಂಡ್ರೆ ಅವರು ನಡೆಸಿದ್ದಾರೆ. ಅಪಾಯದ ಮಟ್ಟವನ್ನ ತಲುಪಿರುವ ಹಿನ್ನೆಲೆಯಲ್ಲಿ ಕಾರಂಜಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ ಖಂಡ್ರೆ ಅವರು. ಕಾರಂಜ ಡ್ಯಾಮ್ಗೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ಏನು ಎತ್ತ ಅನ್ನುವ ಮಾಹಿತಿ, ವಾಡಿಕೆಗಿಂತ ಎಷ್ಟು ಪ್ರಮಾಣದ ಮಳೆಯಾಗಿದೆ, ಹೀಗೆ ಮುಂದುವರೆದ್ರೆ ಇನ್ನೇನ್ ಮಾಡ್ಬೋದು ನಾವು, ಬರೋಬ್ಬರಿ 13,000ಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ರಿಲೀಸ್ ಮಾಡಿದ್ದಾರೆ. ಮಾಂಜ್ರಾ ನದಿಗೆ ಅಪಾರ ಪ್ರಮಾಣದ ನೀರು ರಿಲೀಸ್ ಆಗ್ತಾ ಇದೆ. ಕಾರಂಜ ಜಲಾಶಯದ ಅಧಿಕಾರಿಗಳಿಗೆ ಖಂಡ್ರೆ ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಕೆಲವೊಂದು ಅಗತ್ಯ ಕ್ರಮಗಳನ್ನೇ ನೀವು ತಗೊಳ್ಬೇಕು ಅನ್ನೋ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ.
ಲಾಂಗ್ ಟೈಮ್ ಆಗಸ್ಟ್ ಅಲ್ಲೇ ಬರ್ತಾ ಇತ್ತು.
ಡ್ಯಾಮ್ ಹತ್ರ ಹೋಗಿ ಪರಿಶೀಲನೆ ನಡೆಸಿರುವ ಸುದ್ದಿ ಚಿತ್ರಣವನ್ನ ನೀವು ನೋಡ್ತಾ ಇದ್ದೀರಾ.
ಫುಲ್ ಆಗಿದೆ. ಈ ತುಳುಕೆ ನಾಲನು ಫುಲ್ ನೀರು ಹೋಗೋದು ಅವೆಲ್ಲ ಕಿತ್ಕೊಂಡು ಹೋಗೋದು ಅವೆಲ್ಲ ಆಯ್ತಾ ಇರ್ತವೆ. ಹೋಗಿ ನಿಮ್ದು ಅಕ್ವಿಡಕ್ಟ್ಗಳು, ನಿಮ್ದು FICಗಳು, ಸರ್ವಿಸ್ ರೋಡು ಅಲ್ಲ. ನಿನ್ನೆ ಹೋಗಿದ್ದ ನಾನು ಯಾವುದು ಕಟ್ಟಿಟ್ಟುಗೋ ಪೂರಾ ಸರ್ವಿಸ್ ರೋಡ್ ಕಿತ್ತು ಹೋಗಿದೆ. 500 ಎಕರೆ ಈ ಕಡೆ, 500 ಎಕರೆ ಆ ಕಡೆ, ಎರಡೂ ಕಡೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದೆಲ್ಲ ಇದ್ರಲ್ಲಿ ಪ್ರಸ್ತಾವನೆ ಕೊಡಿ ನೀವು. ಎಷ್ಟು ಸಾಧ್ಯ ಇದೆ ಅಷ್ಟು SDRF NDRF ಅಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಯಾವ್ದಿಲ್ಲ ಅದು ಬೇರೆ ರೀತಿ.
ಮಳೆಯಿಂದ ಕಾರಂಜ ಜಲಾಶಯ ತುಂಬಿ ಹರಿತಾ ಇರುವಂತದ್ದು ಈಗಾಗಲೇ.
ಯಾವ್ದು ಅರಣ್ಯ ಭೂಮಿ ಇದೆ ಅರಣ್ಯ ಉಳಿತದಪ್ಪ, ನಾನು ಮೊದಲಿಂದ ಹೇಳ್ತಾ ಇದ್ದೇನೆ.
ಅದೇ ಸರ್, ಏನ್ ಸರ್ ಇಶ್ಯೂ ಅದು? 20 ವರ್ಷ ಏನೋ ಲೀಸ್ ಏನೋ ಪಡೆದಿದ್ರಂತೆ ಪಾಲಣ್ಣ ಅವ್ರ ಕುಟುಂಬ.
ನೋಡಿ, ಈಗ ಅದೆಲ್ಲ ನಾನು ಮಾಹಿತಿ ತರಿಸ್ಕೊಳ್ತೀನಿ. ಈಗ 3 ದಿವಸ ಆಯ್ತು, 4 ದಿವಸ ಆಯ್ತು, ನಮ್ಮ ಜಿಲ್ಲೆಯಲ್ಲೇ ಬಿಡಾರು ಬಿಟ್ಟು ಪ್ರವಾಹ ಪೀಡಿತ ಪ್ರದೇಶಗಳ ಬಗ್ಗೆ ಬಹಳ ಅತ್ಯಂತ ಗಂಭೀರತೆಯಿಂದ ನಾನು ರಹೀಂ ಖಾನ್ ಅವರು ಇದನ್ನು ನಮ್ಮ ಶಾಸಕರು ಸಹಿತ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ.
ಅಲ್ಲ ಸರ್, ಇಷ್ಟು ವರ್ಷಗಳ ವರೆಗೆ ಅದು ಅರಣ್ಯ ಭೂಮಿ ಅನ್ನೋದು
ಮತ್ತೆ
ಸೂಕ್ಷ್ಮ ವಿಷಯ ಸರ್ ಇದು, ಯಾಕಂದ್ರೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಇದ್ದಂಥದ್ದು.
ಗೊತ್ತಿರಲಿಲ್ಲ ಸರ್. ಈಗ ಯಾಕಂದ್ರೆ ಅರಣ್ಯ ಅಭಿಮನ್ಯು ಸ್ಟುಡಿಯೋಗೆ ಏನೋ ಈ ಹಿಂದೆ ಕೊಟ್ಟಿದ್ದಂತ ಅರಣ್ಯ.
ಹೌದ್ರಿ, ನೋಡ್ರಿ, ಅರ್ಥ ಮಾಡ್ಕೊಡ್ರಿ. HMT ಯಾರಿಗೆ ಗೊತ್ತಿತ್ತು? ನಿಮ್ಗೆ ಗೊತ್ತಿತ್ತ?
ಈಶ್ವರ್ ಖಂಡ್ರೆ ಅವರು ಕಾರಂಜ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಇನ್ನೇನ್ ತಗೊಳ್ಬೇಕು ನೀವು ತಗೊಳ್ಳಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳಿಂದ ಪಡೆದುಕೊಳ್ಳೋ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಅಂಡ್ ಮಾಧ್ಯಮಗಳಿಗೆ ಮಾಹಿತಿ ಕೊಡ್ಬೇಕಾದ್ರೆ ಎಷ್ಟು ಪ್ರದೇಶದ ಆದ್ರೆ ಎಷ್ಟು ಪ್ರದೇಶಕ್ಕೆ ಹಾನಿಯಾಗಿದೆ, ಏನ್ ತುರ್ತಾಗಿ ಕ್ರಮವನ್ನ ನಾವು ತಗೊಳ್ಬೇಕು, ಅಲ್ಲಿನ DCಗಳಿಗೆ ಏನ್ ಸೂಚನೆ ಕೊಟ್ಟಿದ್ದೀವಿ, ಜನರನ್ನ ಸ್ಥಳಾಂತರ ಮಾಡುವಂತಹ ಪರಿಸ್ಥಿತಿ ಬಂದಿದ್ಯಾ, ಇದೆಲ್ಲದ್ರ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಬೀದರ್ನಲ್ಲಂತೂ ಕಂಡು ಕೇಳರಿಯದ ವಿಪರೀತ ಮಳೆ ಆಗ್ತಾ ಇದೆ. ದೇವಾಲಯಗಳು ಎಲ್ಲವೂ ಮುಳುಗ್ ಹೋಗ್ತಾ ಇದೆ. ದೇವರಿಗೆ ಆ ಪರಿಸ್ಥಿತಿ ಅಂದ್ರೆ ಮಾನವರಿಗೆ ಲೆಕ್ಕ ಹಾಕೊಳ್ಳಿ. ವಿಪರೀತ ಕಳೆದ 4ರಿಂದ 5 ದಿನಗಳಿಂದ ಮಳೆಯಲ್ಲಿ.